Hi guys, welcome back to my channel. I am Gayana Priya. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸಖತ್ತಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Guys, I am super excited, super happy. ಯಾಕೆ ಅಂದರೆ I am going on a trip. Yes guys, ನಾನು ಹೋಗ್ತಾ ಇದ್ದೀನಿ ಒನ್ ವೀಕ್ ಟ್ರಿಪ್ಗೆ. ಲೊಕೇಶನ್ ರಿವೀಲ್ ಏನಿದೆ ಅದು ನಾನು ವಿಡಿಯೋ ಎಂಡಿಗೆ ಮಾಡ್ತೀನಿ, ಓಕೆನಾ? ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಓಕೆನಾ? ಸೊ ಫಸ್ಟು ಪ್ಯಾಕಿಂಗಿಂದ ಸ್ಟಾರ್ಟ್ ಮಾಡ್ತೀನಿ. ನಾನಿನ್ನೂ ಪ್ಯಾಕಿಂಗ್ ಸ್ಟಾರ್ಟ್ ಮಾಡಿಲ್ಲ, ಓಕೆ. ಅದಾದಮೇಲೆ ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ, ಸ್ವಲ್ಪ ಚೆನ್ನಾಗಿ ಕಾಣಬೇಕಲ್ಲ, ಅದಕ್ಕೆ ಐಬ್ರೋ, ಸ್ನೇಲ್ಸ್ ಇದೆಲ್ಲ. So let's get started with the packing. Packing start ಮಾಡ್ತೀನಿ ಈ ಟ್ರಾಲಿಯಲ್ಲಿ. ನಾನಿನ್ನೂ ಡಿಸೈಡ್ ಮಾಡಿಲ್ಲ. ಅದೇ ಸ್ಕಿನ್ ಕೇರ್ ಮಾಡ್ಕೋಬೇಕು. ಸಲ ಟ್ರಿಪ್ಪಲ್ಲಿ ಇದನ್ನು ಹಾಕೋತೀನಿ. ಎಲ್ಲಿ ಹೋಗ್ತಾ ಇದ್ದೀನಿ ಅನ್ನೋದನ್ನು ನಾನು ಲಾಸ್ಟಲ್ಲಿ ರಿವೀಲ್ ಮಾಡ್ತೀನಿ. ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂದರೆ, ಟಡಾ ಗೈಸ್, ಈ ಒಂದು ಟ್ರಾಲಿಯಲ್ಲಿ ನಾನೀಗ ಪ್ಯಾಕಿಂಗ್ ಸ್ಟಾರ್ಟ್ ಮಾಡ್ತೀನಿ. ಒನ್ ವೀಕಿಗೆ ಏನೆಲ್ಲ ಬೇಕು ಔಟ್ಫಿಟ್ಸ್ ನಾನಿನ್ನೂ ಡಿಸೈಡ್ ಮಾಡಿಲ್ಲ. ಸೊ ಔಟ್ಫಿಟ್ಸ್ ಆಗಿರ್ಬೋದು ಪ್ರತಿಯೊಂದು ಈ ಒಂದು ಟ್ರಾಲಿಯಲ್ಲಿ ನಾನೀಗ ಪ್ಯಾಕ್ ಮಾಡ್ತೀನಿ. ಗೈಸ್, ಐಬ್ರೋಸ್ ನಾನಿನ್ನೂ ಮಾಡಿಸಿರ್ಲಿಲ್ಲ, ಹೋಗಿ ಮಾಡಿಸ್ಕೊಂಡು ಬಂದೆ, ಆ ಕೆಲಸ ಮುಗೀತು. ಸೊ ಇನ್ನು ಸ್ಕಿನ್ ಕೇರ್ ಇದೆ, ಸ್ಕಿನ್ ಕೇರ್ ಮಾಡ್ಕೋಬೇಕು. Skin care is very very important, ಯಾಕೆಂದರೆ ಚೆನ್ನಾಗಿ ಕಾಣಬೇಕಲ್ಲ ಅದಕ್ಕೆ. ಸೊ ಪ್ಯಾಕಿಂಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ಏನೆಲ್ಲ ಇಟ್ಕೊತೀನಿ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. Let's go. Guys, ನಾನು ಹಾಕ್ಕೊಳ್ಳೋ ಔಟ್ಫಿಟ್ಸ್ ಎಲ್ಲ ಮಡ್ಚ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಇದೆಲ್ಲ ಏನಿದೆ ಟ್ರಾಲಿಯಲ್ಲಿ ಎಲ್ಲ ಹಾಕಿ ಪ್ಯಾಕ್ ಮಾಡಬೇಕು. ಆಮೇಲೆ ಟೂ ಸನ್ ಗ್ಲಾಸಸ್ ಇಟ್ಕೊಂಡಿದ್ದೀನಿ. ಆಮೇಲೆ ಒಂದು ರೆಗ್ಯುಲರ್ ಸ್ಪೆಕ್ಟ್ ನಾನು ಏನು ಹಾಕ್ಕೋತೀನಿ ಅದನ್ನು ಇಟ್ಕೊಂಡಿದ್ದೀನಿ. ಸೊ ಒಂದೊಂದೇ ಒಂದೊಂದೇ ಟ್ರಾಲಿಯಲ್ಲಿ ಇಟ್ಬಿಡ್ತೀನಿ. ಗೈಸ್, ಬನ್ನಿ ಪ್ಯಾಕಿಂಗ್ ಸ್ಟಾರ್ಟ್ ಮಾಡೋಣ ಈಗ. ಸೊ ತುಂಬ ಕೆಲಸ ಇನ್ನೂ ಬಾಕಿ ಇದೆ. ರೂಮೆಲ್ಲ ಸಿಕ್ಕಾಪಟ್ಟೆ ಗಲೀಜು ಮಾಡಿಬಿಟ್ಟಿದ್ದೀನಿ, ಅದನ್ನೆಲ್ಲ ಇನ್ನೂ ಕ್ಲೀನ್ ಮಾಡೋದು ಬಾಕಿ ಇದೆ. ಸೊ ಹಿಂದ್ಗಡೆ ನೀವು ನೋಡ್ತಾ ಇರ್ಬೋದು ಎಷ್ಟೆಲ್ಲ ಹರಡಿದ್ದೀನಿ ಅಂತ, ಎಲ್ಲ ಮಡ್ಚಿಟ್ಕೊಂಡು ಮಡ್ಚಿಟ್ಕೊಂಡಿರೋ ಬಟ್ಟೆಗಳು. ಸೊ ನಾನು ವೇರ್ ಮಾಡೋವಂಥ ಔಟ್ಫಿಟ್ಸ್ಗಳು. ಸೊ ಅದೆಲ್ಲ ನಾನು ಇವಾಗ ಟ್ರಾಲಿಯಲ್ಲಿ ಹಾಕಿ ಪ್ಯಾಕ್ ಮಾಡ್ತೀನಿ. ಫಸ್ಟಿಗೆ ನಾನು ಸ್ಟಾರ್ಟ್ ಮಾಡ್ತಾ ಇರೋದು ಡ್ರೆಸ್ಸಸ್ಸಿಂದ. ಸೊ ಡ್ರೆಸ್ಗಳೆಲ್ಲಿಟ್ಟೆ? ಸೊ ಡ್ರೆಸ್ಗಳೇನಿದೆ ಅದು ಒಂದೊಂದೇ ಒಂದೊಂದೇ ನಾನು ಪ್ಯಾಕ್ ಮಾಡ್ತಾ ಇದ್ದೀನಿ ಈ ಒಂದು ಟ್ರಾಲಿಯಲ್ಲಿ. ಆಮೇಲೆ ಗೈಸ್, ಕ್ರಾಪ್ ಟಾಪ್ಸ್ ಒಂದು ಸಪ್ರೇಟಾಗಿ ಇಟ್ಕೋತೀನಿ. ಸೊ ಕ್ರಾಪ್ ಟಾಪ್ಸು, ಜೀನ್ಸ್ಗಳು ಇಟ್ಕೋತಾ ಇದ್ದೀನಿ. ನನ್ನ ಹತ್ರ ಬೆಲ್ಟ್ಸ್ಗಳೆಲ್ಲ ಹಾಳಾಗಿದ್ವು. ಸೊ ಅದಕ್ಕೆ ನಾನು ಹೊಸ ಬೆಲ್ಟ್ಸ್ನ ಬೆಲ್ಟ್ಗಳನ್ನ ತರಿಸಿದ್ದೆ ಜೀನ್ಸಿಗೆಲ್ಲ ಹಾಕ್ಕೊಳ್ಳೋದಕ್ಕೆ. ಸೊ ವೈಟ್ ಒಂದು, ಬ್ಲ್ಯಾಕ್ ಒಂದು ತರಿಸಿದ್ದೀನಿ.
ಗೈಸ್, ಈ ಒಂದು ಬ್ಯಾಗ್ ಏನಿದೆ ಅದು ನನಗೆ ಸಿಕ್ಕಾಪಟ್ಟೆ ಸ್ಪೆಷಲ್ ಬ್ಯಾಗ್, ಆಮೇಲೆ ನನ್ನ ಫೇವ್ರೆಟ್ ಬ್ಯಾಗ್. ಆಲ್ಮೋಸ್ಟ್ ಬಟ್ಟೆಗಳೆಲ್ಲ ಔಟ್ಫಿಟ್ಸ್ ಎಲ್ಲ ಇಟ್ಕೊಂಡಿದ್ದೀನಿ. ಇವಾಗ ಬ್ಯಾಗ್ ಸೆಟ್ ಮಾಡಬೇಕು ನಾನು ಇಟ್ಕೊಂಡು ಓಡಾಡೋದಕ್ಕೆ. ಮೊಬೈಲು, ಮೇಕಪ್, ಆಕ್ಸೆಸರಿ ಐಟಮ್ಸ್ ಎಲ್ಲ ಇದರಲ್ಲಿ ಸೇರುತ್ತೆ. ಸೊ ಈ ಒಂದು ಬ್ಯಾಗು ಹೊಸದು. ಆ್ಯಕ್ಚುಲಿ ನಾನು ತೋರ್ಸ್ ವಿಡಿಯೋದಲ್ಲಿ ತೋರಿಸಿರೋ ಎಲ್ಲ ಔಟ್ಫಿಟ್ಸ್ ಹೊಸ ಹೊಸದು. ಟ್ರಿಪ್ಗೆ ಅಂತಲೇ ನಾನು ಪರ್ಚೇಸ್ ಮಾಡ್ಕೊಂಡಿದ್ದು. ಜೀನ್ಸ್ ಒಂದು ಬಿಟ್ಟು, ಜೀನ್ಸ್ ಆಲ್ರೆಡಿ ನನ್ನ ಹತ್ರ ಇತ್ತು. ಜೀನ್ಸ್ ಬಿಟ್ಟು ಪ್ರತಿಯೊಂದು ಹೊಸ ಹೊಸದು ನಾನು ಪರ್ಚೇಸ್ ಮಾಡಿದೆ. ಬಟ್ ಈ ಬ್ಯಾಗ್ ಕೂಡ ಹೊಸದೇ. ಬಟ್ ಒನ್ ಇಯರ್ ಆಗಿತ್ತು ಆಲ್ರೆಡಿ ಇದನ್ನು ತಗೊಂಡು, ಬಟ್ ಸೇಫಾಗಿ ಇಟ್ಟಿದ್ದೆ, ಯೂಸ್ ಮಾಡಿರಲಿಲ್ಲ. ಇದು ಬರ್ತ್ಡೇ ಗಿಫ್ಟು, ಸೇಫಾಗಿ ಇಟ್ಟಿದ್ದೆ. ಸೊ ಇವತ್ತು ಟ್ರಿಪ್ಗೆ ತಗೊಂಡೋಗೋಣ ಅಂತ ಇದನ್ನು ತೆಗೆದಿಟ್ಕೊಂಡಿದ್ದೀನಿ. ಸೊ ಇದರಲ್ಲಿ ನಾನು ನೆಸೆಸರಿ ಐಟಮ್ಸ್ನ ಇಟ್ಕೋತೀನಿ. Let's change the bag guys. ಎಷ್ಟೋ ತುಂಬ ವರ್ಷ, ಒಂದು ಆಲ್ಮೋಸ್ಟ್ ಟೂ ಇಯರ್ಸಿಂದ ಈ ಬ್ಯಾಗ್ನ ನಾನು ಯೂಸ್ ಮಾಡಿದ್ದೀನಿ. ಇನ್ನೂ ಏನೂ ಆಗಿಲ್ಲ ನೋಡಿ, ಜಿಪ್ ಚೆನ್ನಾಗಿದೆ, ಆಮೇಲೆ ಏನು ಕಿತ್ತೋಗೋದು ಅದೆಲ್ಲ ಏನೂ ಆಗಿಲ್ಲ. ಸೊ ಇನ್ನೂ ಚೆನ್ನಾಗಿದೆ, ಸಖತ್ತಾಗಿದೆ ಈ ಬ್ಯಾಗ್. ನನ್ನ ಫೇವ್ರೆಟ್ ಬ್ಯಾಗ್ ಇದು. ಇದರಲ್ಲಿರೋ ಐಟಮ್ಸ್ನ ತೆಗೆದು ಇವಾಗ ಇದರಲ್ಲಿ ಶಿಫ್ಟ್ ಮಾಡ್ತೀನಿ. ಲಿಪ್ಸ್ಟಿಕ್ಕು, ಐಬ್ರೋ ಪೆನ್ಸಿಲ್, ಕಾರ್ಡ್ಗೆ, ಆಮೇಲೆ ಮಸ್ಕಾರ. ಗೈಸ್, ಆ್ಯಕ್ಚುಲಿ ಈ ಒಂದು ಹ್ಯಾಟ್ ಏನಿದೆ ಅದು ಲಾಸ್ಟ್ ಇಯರ್ ನಾನು ತಗೊಂಡಿದ್ದು ಒಂದು ಟ್ರಿಪ್ಪಲ್ಲಿ. ಸೊ ಹಾಗೆ ಸೇಫಾಗಿ ಎತ್ತಿಟ್ಟಿದ್ದೆ. ಮತ್ತು ಈ ವರ್ಷ ಟ್ರಿಪ್ಪಿಗೆ ಹಾಕೋತೀನಿ. ಇದ್ರ ಜೊತೆ ಇನ್ನೊಂದು ಹೊಸ ತಗೊಳ್ಳೋಣ ಅಂತ ಇದ್ದೀನಿ ಅಲ್ಲಿ. So let's see. Bag ನನ್ನ ಫೇವ್ರೆಟ್ ಬ್ಯಾಗ್. ಈ ಕಲರ್ ನನ್ನ ಫೇವ್ರೆಟ್ ಕಲರ್. ಇದರಲ್ಲಿ ಮೇಕಪ್ ಇಟ್ಕೋಬೋದು, ಜ್ಯುವೆಲರೀಸ್ ಬೇಕಾದರೆ ಇಟ್ಕೋಬೋದು, ಎಲ್ಲನೂ ಒಂದತ್ರನೇ ಇದ್ಬಿಡುತ್ತೆ. ಈ ಬ್ಯಾಗಲ್ಲಿ ಮೇಕಪ್ ಐಟಮ್ಸ್ ಇಟ್ಕೊಂಡಿರೋದ್ರಿಂದ ಇದರಲ್ಲಿ ಬೇರೆ ಮೇಕಪ್ ಐಟಮ್ಸ್ ಇಟ್ಕೊತೀನಿ, ಅಂದರೆ I shadows, jewellery, earrings ಆ ರೀತಿ ಇಟ್ಕೊತೀನಿ. ಆಲ್ರೆಡಿ ಸ್ವಲ್ಪ ಇಟ್ಕೊಂಡಿದ್ದೆ ಜ್ಯುವೆಲರೀಸು, ಅದೆಲ್ಲ ಇದರಲ್ಲೇ ಇಟ್ಬಿಡ್ತೀನಿ ಗೈಸ್. ಇದರಲ್ಲಿ ಮೂರು ಪರ್ಸ್ಗಳಿದೆ. ಒಂದರಲ್ಲಿ ಆಲ್ರೆಡಿ ನಾನು ಇಯರಿಂಗ್ಸ್ ಎಲ್ಲ ಇಟ್ಕೊಂಡಿದ್ದೆ, ಕಲ್ ಕಲರ್ ಇಯರಿಂಗ್ಸ್ ಎಲ್ಲ ಇಟ್ಕೊಂಡಿದ್ದೆ. ಇನ್ನೂ ಇಯರಿಂಗ್ಸ್ ತುಂಬಾ ಇದೆ ನನ್ನ ಇಯರಿಂಗ್ಸ್ ಕಲೆಕ್ಷನ್ ತುಂಬಾ ಇದೆ ಗೈಸ್. ಯಾರಿಗೆಲ್ಲ ಇಯರಿಂಗ್ಸ್ ಕಲೆಕ್ಷನ್ ವಿಡಿಯೋ ಬೇಕು ಅವ್ರು ಕಮೆಂಟ್ ಮಾಡಿ ಹೇಳಿ, ನಾನು ಅದನ್ನು ಕೂಡ ಮಾಡ್ತೀನಿ. ಓಕೆ, ಒಂದು ಏಯ್ಟ್ ಇಯರ್ಸ್ ಬ್ಯಾಕ್ ಈ ಇಯರಿಂಗ್ಸ್ ಗಿಫ್ಟ್ ಅಂತ ಬಂದಿದ್ದು ನನಗೆ. ಸೊ ಇಲ್ಲಿವರೆಗೂ ನಾನು ತುಂಬ ಸೇಫಾಗಿ ಇಟ್ಕೊಂಡಿದ್ದೀನಿ. ನನ್ನ ಫೇವ್ರೆಟ್ ಇಯರಿಂಗ್ಸ್ ಇದು. ಒಂದೇ ಸಲ ಹಾಕ್ಕೊಂಡಿರೋದು. ಈಗ ಟ್ರಿಪ್ಪಲ್ಲಿ ಹಾಕೊಳ್ಳೋಣ ಅಂತ ಇದ್ದೀನಿ. ಸೊ ನೋಡಿ, ನನ್ನ ಫೇವ್ರೆಟ್ ಇಯರಿಂಗ್ಸ್ ಇದು ಗೈಸ್. ತುಂಬ ವರ್ಷ ನನ್ನ ಜೊತೆಗಿದೆ, ತುಂಬ ಸೇಫಾಗಿ ಇಟ್ಕೊಂಡಿದ್ದೀನಿ. ಏಯ್ಟ್ ಇಯರ್ಸ್ ನನ್ನ ಜೊತೆಗಿದೆ, eight to nine eight years ಇದೆ ನನ್ನ ಜೊತೆಗೆ ಈ ಈ ಇಯರಿಂಗ್ಸು. ತುಂಬ ಸ್ಪೆಷಲ್ ಇಯರಿಂಗ್ಸ್ ಇದು ನನಗೆ. ಒಳ್ಳೆ ಚೈನ್ಸ್ ಇದೆ, ಚೈನ್ ಕಲೆಕ್ಷನ್ಸ್ ಕೂಡ ತುಂಬ ಚೆನ್ನಾಗಿದೆ. ಸೊ ಅದನ್ನು ಕೂಡ ಇಟ್ಕೋತಾ ಇದ್ದೀನಿ. ಎಲ್ಲ ಈ ಒಂದು ಕವರಲ್ಲಿ ಹಾಕಿ ಇಟ್ಟಿದ್ದೀನಿ, ಯಾಕಂದರೆ ಇದ್ರದ್ದು ಬ್ಯಾಗ್ ಸ್ವಲ್ಪ ಹರಿದೋಗ್ಬಿಟ್ಟಿತ್ತು. ಇದಕ್ಕೆ ಅಂತ ಸಪ್ರೇಟ್ ಹೊಸ ಬ್ಯಾಗ್ ತಗೋಬೇಕು. ಸೊ ಇದನ್ನು ಇಟ್ಕೋತಾ ಇದ್ದೀನಿ. ಒಂದು ಪರ್ಸಲ್ಲಿ ಹಾಕಿ ಇಟ್ಬಿಡ್ತೀನಿ ಬೇಕಿರೋವು. ಗೈಸ್, ನಾನು ಹೇಗೆ ಸ್ಕಿನ್ ಕೇರ್ ಮಾಡ್ಕೋತೀನಿ ಅನ್ನೋದನ್ನು ನಾನು ನಿಮಗೂ ಕೂಡ ತೋರಿಸ್ತೀನಿ. ಇಷ್ಟ ಆಗಿದ್ರೆ ನೀವು ಕೂಡ ಟ್ರೈ ಮಾಡಿ, ಓಕೆನಾ? So let's get started. Guys, packing ಎಲ್ಲ ಆಯಿತು, ಆಲ್ಮೋಸ್ಟ್ ಕಂಪ್ಲೀಟ್ ಆಯಿತು. Let's begin with skin care. Guys, ನಾನೀಗ ಫೇಸ್ ವಾಶ್ ಮಾಡ್ಕೋತಾ ಇದ್ದೀನಿ ಸ್ಟೀಮ್ ತೊಗೊಳೋದಕ್ಕೋಸ್ಕರ. ನನ್ನ ಹತ್ರ ಸ್ಟೀಮರ್ ಇತ್ತು, ಬಟ್ ಅದು ಯಾಕೋ ವರ್ಕ್ ಆಗ್ತಾ ಇಲ್ಲ. ಸೊ ಹಳೆ ಮೆಥಡ್, ನೀರು ಬಿಸಿ ಬಿಸಿಗಿಟ್ಟು ಅದರಿಂದನೇ ಸ್ಟೀಮ್ ತಗೋತೀನಿ ಸದ್ಯಕ್ಕೆ. ಆ್ಯಕ್ಚುಲಿ ಅದು ಬೆಸ್ಟ್ ವರ್ಕ್ ಆಗುತ್ತೆ ಮಿಷಿನ್ಗಿಂತಲೂ. ಗೈಸ್, ನಾನೀಗ ಸ್ಟೀಮ್ ತಗೋತಾ ಇದ್ದೀನಿ. ಗೈಸ್, ಬ್ಲ್ಯಾಕ್ ಹೆಡ್ಸು, ವೈಟ್ ಹೆಡ್ಸು ಏನೆಲ್ಲ ಇದೆ ನಾನು ಅದನ್ನೆಲ್ಲ ರಿಮೂವ್ ಮಾಡ್ಕೋತಾ ಇದ್ದೀನಿ ಇವಾಗ. ಫಸ್ಟ್ ಆಫ್ ಆಲ್ ಸ್ಟೀಮ್ ತೊಗೋಬೇಕಾದ್ರೆ ತುಂಬ ಹುಷಾರಾಗಿ ತೊಗೊಳ್ಳಿ, ಸ್ವಲ್ಪ ಡಿಸ್ಟೆನ್ಸಲ್ಲಿ ತೊಗೊಳ್ಳಿ, ತಪ್ಪಲಲ್ಲಿ ತೊಗೋಬೇಕಾದ್ರೆ, ಓಕೆನಾ?
ಗೈಸ್, ಸ್ಟೀಮ್ ತೊಗೊಂಡಿದ್ದಾಯಿತು. ನೆಕ್ಸ್ಟ್ ಸ್ಟೆಪ್ ಬಂದು ಬ್ಲ್ಯಾಕ್ ಹೆಡ್ಸು ಮತ್ತು ವೈಟ್ ಹೆಡ್ಸ್ ಇದೆಲ್ಲ ರಿಮೂವ್ ಮಾಡಿಕೊಂಡೆ. ಸೊ ಫೇಸ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಈಗ ಇನ್ನೊಂದು ಸ್ಟೆಪ್ ಬಂದು ಮಿಲ್ಕು ಮತ್ತು ಟರ್ಮರಿಕ್ಕು ಸ್ವಲ್ಪ ತೊಗೊಂಡಿದ್ದೀನಿ. ಏನಕ್ಕೆ ಈ ಈ ಒಂದು ಪ್ರೊಸೀಜರಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ ಅಂದರೆ, ಇದು ತುಂಬ ಒಳ್ಳೆ ರಿಸಲ್ಟ್ ಕೊಡು ರಿಸಲ್ಟ್ಸ್ ಕೊಡುತ್ತೆ ಗೈಸ್. ಆ್ಯಕ್ಚುಲಾಗಿ ಸಿಕ್ಕಾಪಟ್ಟೆ ಒಳ್ಳೆ ರಿಸಲ್ಟ್ಸ್ ಕೊಡುತ್ತೆ. ನಾನು ಯಾವುದಾದ್ರೂ ಫಂಕ್ಷನ್ನು, ಯಾವುದಾದ್ರೂ ಮ್ಯಾರೇಜು ಈ ಥರ ಇದ್ದಾಗ ಯಾವಾಗಲೂ ಮಾಡ್ಕೋತಾ ಇರ್ತೀನಿ. ಇನ್ಸ್ಟೆಂಟ್ಲಿ ನಿಮ್ಮ ಫೇಸ್ ಗ್ಲೋ ಕೊಡುತ್ತೆ. ನೀವು ಆಲ್ರೆಡಿ ನೋಡ್ತಾ ಇರ್ಬೋದು, ನನ್ನ ಫೇಸಿಗೆ ಈಗ ತಾನೇ ಫೇಸ್ ವಾಶ್ ಮಾಡ್ಕೊಂಬಂದೆ. ಮೇಕಪ್ ಏನೂ ಇಲ್ಲ, ಜಸ್ಟ್ ಲಿಪ್ಸ್ಟಿಕ್ಕು ಮತ್ತು ಕಾಡಿಗೆ ಅಷ್ಟೇ ಇದೆ. ಜಸ್ಟ್ ವೀಡಿಯೋ ಮಾಡೋದಕ್ಕೋಸ್ಕರ ಲಿಪ್ಸ್ಟಿಕ್ಕು ಕಾಡಿಗೆ ಹಾಗೆ ಉಳಿಸ್ಕೊಂಡಿದ್ದೀನಿ. ಬಟ್ ಸ್ಕಿನ್ಗೆ ಏನೂ ಕೂಡ ನಾನು ಹಚ್ಚಿಲ್ಲ, ಯಾವ ಫೌಂಡೇಶನ್ ಹಚ್ಚಿಲ್ಲ, ಯಾವ ಒಂದು ಕ್ರೀಮ್ ಹಚ್ಚಿಲ್ಲ. ಅಂದರೂ ನನ್ನ ಫೇಸ್ ಎಷ್ಟು ಶೈನ್ ಆಗ್ತಾಯಿದೆ ನೀವೇ ನೋಡ್ತಾ ಇರ್ಬೋದು. ಅಷ್ಟು ಚೆನ್ನಾಗಿ ಶೈನಿಂಗ್ ಆಗ್ತದೆ, ನೀವೇ ನೋಡಿ ಎಷ್ಟು ಶೈನ್ ಆಗ್ತಾಯಿದೆ ನೋಸ್ ಹತ್ರ ಎಲ್ಲ ಇಲ್ಲೆಲ್ಲ. ಸೊ ಇದು ಎದರಿಂದ ಅಂದರೆ ಮಿಲ್ಕು ಮತ್ತು ಟರ್ಮರಿಕ್ಕು. ಸೊ ನಾನಿವಾಗ ಇದನ್ನು ಇನ್ನೊಂದು ಸ್ಟೆಪ್ ಸ್ಕಿನ್ ಕೇರ್ ರೂಟೀನಲ್ಲಿ ಇನ್ನೊಂದು ಸ್ಟೆಪ್ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನಾನು ಇದನ್ನು ಚೆನ್ನಾಗಿ ಫೇಸ್ಗೆ ಮಸಾಜ್ ಮಾಡ್ಕೊ ಹಿಂದಿನ ವೀಡಿಯೋಸ್ಗಳೆಲ್ಲ ನೀವು ನೋಡಿರ್ತೀರ. ಸೊ ಅದರಲ್ಲಿ ನಾನು ಈ ಒಂದು ರೆಮಿಡಿನ ಆ್ಯಡ್ ಮಾಡಿರ್ತೀನಿ, ಯಾಕಂದರೆ ಇದು ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಗೈಸ್. ಮಿಲ್ಕು ಮತ್ತು ಟರ್ಮರಿಕ್ಕು ಅಷ್ಟೇ. ಟರ್ಮರಿಕ್ ಜಸ್ಟ್ ಒಂದು ಪಿಂಚ್ ಹಾಕ್ಕೊಂಡಿದ್ದೀನಿ ಅಷ್ಟೆ. ಫೇಶಿಯಲ್ಲು ಅವೆಲ್ಲ ನಾನು ಜಾಸ್ತಿ ಆ್ಯಕ್ಚುಲಿ ಮಾಡ್ಕೊಳ್ಳಲ್ಲ, ಯಾಕಂದರೆ ನನ್ನ ಸ್ಕಿನ್ಗೆ ಈ ಫೇಶಿಯಲ್ ಅವೆಲ್ಲ ಆಗಿ ಬರೋಲ್ಲ. ಈ ಗೋಲ್ಡನ್ ಫೇಶಿಯಲ್ಲು, ಸಿಲ್ವರು ಅವೆಲ್ಲ ಮಾಡ್ಕೋತಾರಲ್ಲ, ಅದೆಲ್ಲ ನನ್ನ ಸ್ಕಿನ್ನಿಗೆ ಆಗಿ ಬರೋಲ್ಲ, ಪಿಂಪಲ್ಸ್ ಎಲ್ಲ ಆಗಿಬಿಡುತ್ತೆ. ಸೊ ಅದಕ್ಕೆ ನಾನು ಫೇಶಿಯಲ್ ಅವೆಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ. ಏನಿದ್ರು ನಾನು ಹೋಮ್ ರೆಮಿಡೀಸ್ನೇ ಜಾಸ್ತಿ ಮಾಡ್ಕೊಳ್ಳೋದು. ಫೇಶಿಯಲ್ಲು ಮತ್ತು ಏನೇನೋ ಮಾಡಿಸ್ಕೋತಾರಲ್ಲ, ಅದಕ್ಕಿಂತಲೂ ನನಗೆ ಹೋಮ್ ರೆಮಿಡೀಸಿಂದ ನನ್ನ ಸ್ಕಿನ್ ಒಳ್ಳೆ ರಿಸಲ್ಟ್ಸ್ ಕೊಡುತ್ತೆ ಹೋಮ್ ರೆಮಿಡೀಸಿಂದ. ಮಿಲ್ಕು ಮತ್ತು ಟರ್ಮರಿಕ್ಕಿಂದ ಚೆನ್ನಾಗಿ ಫೇಸ್ ಮಸಾಜ್ ಮಾಡಿಕೊಂಡೆ ಸ್ಟೀಮ್ ಆದಮೇಲೆ. ಸೊ ನಾನಿವಾಗ ಹೋಗಿ ಫೇಸ್ ವಾಶ್ ಮಾಡ್ಕೊಂಬರ್ತೀನಿ. ಇದಾದಮೇಲೆ ನೆಕ್ಸ್ಟ್ ಸ್ಟೆಪ್ ನಾನು ಏನು ಮಾಡ್ಕೋತೀನಿ ಅನ್ನೋದನ್ನು ತೋರಿಸ್ತೀನಿ. ಗೈಸ್, ನಾನು ಇವಾಗ ಫೇಸ್ ವಾಶ್ ಮಾಡ್ಕೊಂಬಂದೆ. ನೋಡಿ ಸ್ಕಿನ್ ಎಷ್ಟು ಹೊಳಿತಾ ಇದೆ, ನೀವೇ ನೋಡಿ, ಸಖತ್ತಾಗಿ ಹೊಳಿತಾ ಇದೆ. ನೋಸ್ ಹತ್ರ ಎಲ್ಲ ನೋಡಿ, ಕೆನ್ನೆ ಹ್ಞೂ ಆಸಮ್. ಸೊ ನಾನಿವಾಗ ಫೈನಲ್ ಸ್ಟೆಪ್ ಮಾಡ್ಕೋತಾ ಇದ್ದೀನಿ. ಏನಿಲ್ಲ, ಸಿಕ್ಕಾಪಟ್ಟೆ ಸಿಂಪಲ್. ನಾನು ನಿವ್ಯಾ ಕ್ರೀಮ್ ತೊಗೊಳ್ತಾ ಇದ್ದೀನಿ. ಸೊ ಈ ಒಂದು ನಿವ್ಯಾ ಕ್ರೀಮ್ ಯಾವುದಾದ್ರೂ ನೀವು ಯೂಸ್ ಮಾಡೋದು ಮಾಡ್ಬೋದು. ಮಾಯಿಶ್ಚರೈಸರ್ ನಿವ್ಯಾ ಕ್ರೀಮ್ ಅಂತ ಏನಲ್ಲ. ಸೊ ಯಾವುದಾದ್ರೂ ತೊಗೊಳ್ಳಿ, ನಿಮ್ಮ ಇಷ್ಟವಾಗಿರೋ ಮಾಯ್ಶ್ಚರೈಸರ್ನ ತೊಗೊಂಡು. ನಾನು ರೆಗ್ಯುಲರ್ ಬೇಸಿಸಿಂದ ನಿವ್ಯಾ ಕ್ರೀಮೇ ಯೂಸ್ ಮಾಡೋದು, ಅದಕ್ಕೆ ತೊಗೊಂಡಿದ್ದೀನಿ. ಸೊ ನಿಮ್ಮ ಹತ್ರ ಯಾವ ಮಾಯ್ಶ್ಚರೈಸರ್ ಇದೆಯೋ ಅದನ್ನೇ ತೊಗೊಳ್ಳಿ, ಓಕೆನಾ? ಸೊ ನಾನು ಇದರಿಂದ ಒಂದು ಸ್ವಲ್ಪ ಹೊತ್ತು ಮಸಾಜ್ ಮಾಡ್ಕೋತೀನಿ. ಗೈಸ್, ಸ್ಕಿನ್ ಕೇರ್ ರೋಟೀನ್ ಎಲ್ಲ ಸ್ಟೆಪ್ಸ್ ಕಂಪ್ಲೀಟ್ ಆಯಿತು. ಸೊ ಇದು ನನ್ನ ಸ್ಕಿನ್ ಕೇರ್. ಟ್ರಿಪ್ ಹೋಗ್ತಾ ಇದ್ದೀನಿ ಅಲ್ಲ, ಸೊ ಅದಕ್ಕೆ ಸ್ಕಿನ್ ಕೇರ್ ಸ್ಕಿನ್ ಕೇರ್ನ ಮಾಡಿಕೊಂಡೆ. ನಾನು ಹೇಗೆ ಸ್ಕಿನ್ ಕೇರ್ ಮಾಡ್ಕೋತೀನಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ದೆ. ಇಷ್ಟ ಆಗಿದ್ರೆ ನೀವು ಕೂಡ ಟ್ರೈ ಮಾಡಿ, ಡೆಫಿನೆಟ್ಲಿ ಇದು ವರ್ಕ್ ಆಗುತ್ತೆ, ಇನ್ಸ್ಟೆಂಟ್ಲಿ ವರ್ಕ್ ಆಗುತ್ತೆ, ಓಕೆನಾ? ಫೈನಲ್ ಆಗಿ ನೇಲ್ ಪಾಲಿಶ್ ಒಂದು ಹಚ್ಕೋಬೇಕು, ಅದನ್ನು ಹಚ್ಕೊಬಿಡ್ತೀನಿ. ರೆಡ್ ಕಲರ್ ಹಚ್ಕೋತಾ ಇದ್ದೀನಿ. ಸೊ ನಾಳೆ ಹೋಗಿ ಇನ್ನೂ ಸ್ವಲ್ಪ ಕಲರ್ಸ್ನ ತೊಗೊಂಬರೋಣ ಅಂತ ಇದ್ದೀನಿ. So let's see guys. ನಾನು ಆವಾಗಲೇ ಹೇಳ್ತಾ ಇದ್ದೆ, ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅನ್ನೋದನ್ನು ನಾನು ಲಾಸ್ಟಲ್ಲಿ ರಿವೀಲ್ ಮಾಡ್ತೀನಿ ಅಂತ. ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂದರೆ ಗೋವಾಗೆ. ಎಸ್ ಗೈಸ್, ನಾನು ಗೋವಾಗೆ ಹೋಗ್ತಾ ಇದ್ದೀನಿ ಒನ್ ವೀಕ್ ಟ್ರಿಪ್ಗೆ. ಕಂಪ್ಲೀಟ್ ವ್ಲಾಗ್ ಏನಿದೆ ಅದು ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಲೈಕ್ ಮಾಡಿ, ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. ತುಂಬ ಇಂಟ್ರೆಸ್ಟಿಂಗ್ ಇರುತ್ತೆ, ತುಂಬ ಅಡ್ವೆಂಚರಸ್ ಆಗಿರುತ್ತೆ, ನಿಮಗೆ ತುಂಬಾ ಇಷ್ಟ ಆಗುತ್ತೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಸೊ ಗೈಸ್, ಇವತ್ತಿನ ವ್ಲಾಗ್ ಇಷ್ಟೇ. ಟ್ರಿಪ್ಗೆ ಹೋಗೋಕ್ಕೆ ಪ್ಯಾಕಿಂಗ್, ಸ್ಕಿನ್ ಕೇರ್ ಎಲ್ಲ ಮುಗೀತು. ಇನ್ನೇ ಟ್ರಿಪ್ಗೆ ಹೋಗೋದು ಅಷ್ಟೇ ಬಾಕಿ. ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ಗೋವಾಗೆ ಹೋಗಬೇಕಾದ್ರೆ. ಓಕೆ, ಅಲ್ಲಿವರೆಗೂ take care, love you all, like and subscribe. Bye guys.